ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ತೆಲಿಗೆ ಹೋಬಳಿ ಮಟ್ಟದ ಪ್ರಥಮ ಜನತಾ ದರ್ಶನ ಕಾರ್ಯಕ್ರಮ ತೆಲಿಗೆ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಶಾಸಕರಾದ mplathamallikarjun ರವರು ಜ್ಯೋತಿ ಹಚ್ಚುವ ಮೂಲಕ ಉದ್ಘಾಟನೆ ಮಾಡಿದರು. ತಾಲೂಕಿನಲ್ಲಿ ನೂರ ಅರವತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಆರು ಕೋಟಿ ರು ಅನುದಾನ ಮಂಜೂರಾಗಿದೆ. ಮೈಕೋ ಯೋಜನೆಯಡಿ ಒಂದು ಕೋಟಿ ಅನುದಾನ, ಹತ್ತು ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಲೈನ್ ದಯವಿಟ್ಟು ಸಾಲಾಗಿ ಆಗಮಿಸಬೇಕು. ತಮ್ಮಲ್ಲಿ ಮನವಿ, ಎಲ್ಲಾ ಸಾರ್ವಜನಿಕರಲ್ಲಿ ಮನವಿ, ಸಾಲಾಗಿ ನಿಲ್ಬೇಕು. ತಾವು ನೆರಳಲ್ಲಿನೇ.
ಅದನ್ನೇ ಮಾಡ್ತೀಯ? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಇದನ್ನ ಪೊಲೀಸ್ನವ್ರಿಗೆ ಹೇಳಿ ಇದು ಕಂಪ್ಲೇಂಟ್ ಮಾಡಿ. ಇದನ್ನ ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಳ್ಳಿ. ಅವರಿಗೆ ಇದು ನಮ್ಮ ಗೃಹಲಕ್ಷ್ಮಿ ಬರ್ತಾ ಇಲ್ಲ, ಒಂದು ಇಲ್ಲ, ಎಲ್ಲ ಸುಸ್ತಾಗ್ತಿದ್ದಾರೆ. ಅಜ್ಜಿ ಹೆಸರಲ್ಲಿ ಏನಾದ್ರು ಪಾಣಿ ಇತ್ತು ಅಂದ್ರೆ ಅದನ್ನ ತಕೊಂಡು ನೀವು ಇದನ್ನ ಅವ್ರಿಗೆ ಎರಡು ಸಾವಿರ ಬರೋದು ಇಮಿಡಿಯೇಟ್ ಆಗಿ ಫೋಟೋ ತಗೊಂಡು.
ಬೇರೆ ಬಿಡು.